Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ಪಟ್ಟಣದ ಹಿರೇಮಠದಲ್ಲಿ ಮಹಾ ಕಾರ್ತಿಕೋತ್ಸವ ಸಮಾರಂಭವನ್ನು ಸಂಭ್ರಮ ಸಡಗರದಿಂದ ಆಚರಣೆ ಮಾಡಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಜಿ ಶಾಸಕರಾದಂತಹ ಮಾಡಾಳ್ ವಿರೂಪಾಕ್ಷಪ್ಪನವರು ನೆರವೇರಿಸಿದರು. ಅದರಂತೆ ಚನ್ನಗಿರಿ ಹಾಲಸ್ವಾಮಿ ವಿರಕ್ತ ಮಠದ ಡಾಕ್ಟರ್ ಬಸವ ಜಯಚಂದ್ರ ಸ್ವಾಮೀಜಿಗಳು ಹಾಗೆಯೇ ಚನ್ನಗಿರಿ ಹಿರೇಮಠದ ಕೇದಾರಲಿಂಗ ಶಿವಶಾಂತವೀರ ಸ್ವಾಮೀಜಿಗಳು ಸಾನ್ನಿಧ್ಯವನ್ನು ವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ವೀರಶೈವ ಸಮಾಜದ ಮುಖಂಡರಾದ ರೇಣುಕಾ, ಹಾಗೆಯೇ ಮಹೇಶ್ ಜವಳಿ, ಹಾಗೆಯೇ ಮಂಜಣ್ಣ, ಹಾಗೆಯೇ ಚಾಮ ಗುರುಸಿದ್ದಯ್ಯನವರು ಮತ್ತು ರುದ್ರಯ್ಯನವರು, ಹಾಗೆಯೇ ಪುರಸಭೆ ಮಾಜಿ ಸದಸ್ಯೆ ಕಮಲಾ ಹರೀಶ್, ಹಾಗೆ ಜ್ಯೋತಿ ಕೋರಿ ಸೇರಿದಂತೆ ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಪಾಣಿಭ್ಯಾಂ ಅಲಿಪೂರ್ಣರಕ್ತಚಷಕಂ ರಕ್ತೋತ್ಪಲಂ ಬಿಭ್ರತಿಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಶಾಂತಂ ಪದ್ಮಾಸನಸ್ಥಂ ಶಶಧರಮುಕುಟಂ ಪಂಚವಕ್ತ್ರಂ ತ್ರಿನೇತ್ರಂ ಶೂಲಂ ವಜ್ರಂ ಚ ಖಡ್ಗಂ ಪರಶುಂ ವಯದಂ ದಕ್ಷಭಾಗೆ ವಹಂತಂ ನಾಗಾಂ ಪಾಶಂ ಚ ಘಂಟಾಂ ಪ್ರಳಯಾವತವಹಂ ಸಾಂಕುಶಂ ವಾಮಭಾಗೆ ನಾನಾಲಂಕಾರದೀಪ್ತಂ ಸ್ಫಟಿಕಮಣಿನಿಭಂ ವೈರಾಗ್ಯ ಸತ್ಕರ್ಣಿಕಂ ಶ್ರೀರುದ್ರೇಶ್ವರ ಕೇಸರಾಂಶಮಿಮಂ ಸಂಚಿತ್ಯ ತನ್ಮಧ್ಯಮೇ ಸುರೇಂದುತ್ಪಲವಹಿಮಂಡಲಗತಂ ಧ್ಯಾಯೇ ಶಿವಂ ಚಿನ್ಮಯಂ ಧ್ಯಾಯೇ ಶಿವಂ ಚಿನ್ಮಯಂ.
ಅವ್ರು ಎಲ್ಲಿಂದ ದುಡ್ಡು ತರ್ತಾರೆ ಅಂತಲೇ ಗೊತ್ತಾಗಲ್ಲ. ಇವತ್ತು ದೇವಸ್ಥಾನ ಆಯ್ತು, ನಾಳೆ ಮಠ ಆಯ್ತು, ಮತ್ತೆ ಯಾವ ಕಾರ್ಯಕ್ರಮನೂ ಬಿಡಲ್ಲ. ಎಲ್ಲ ಕಾರ್ಯಕ್ರಮಗಳಿಗೂ ಅನ್ನದಾಸೋಹ ಪ್ರತಿಯೊಂದು ಕಾರ್ಯಕ್ರಮಗಳನ್ನು ಬಹಳ ಚೆನ್ನಾಗಿ ನಡೆಸ್ಕೊಂಡು ಬರ್ತಾರೆ. ಹಾಗೆಯೇ ನಮ್ಮ ಬಸವ ಜಯಚಂದ್ರ ಸ್ವಾಮಿಗಳನ್ನು ಸಹ ಆ ಮಠವನ್ನು ಸಾಕಷ್ಟು ಅಭಿವೃದ್ಧಿ ಮಾಡಿಸಿದ್ರು, ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡಿದರು. ಇವರಿಬ್ಬರು ಚಿಕ್ಕ ವಯಸ್ಸಿನಲ್ಲಿ ಸನ್ಯಾಸವನ್ನು ಸ್ವೀಕಾರ ಮಾಡಿ ಇವತ್ತು ಈ ಎರಡೂ ಮಠಗಳನ್ನು ಬಹಳ ಚೆನ್ನಾಗಿ ಬೆಳೆಸ್ಕೊಂಡು ಹೋಗ್ತಾರೆ. ಮತ್ತು ಜನರಲ್ಲಿ ಭಕ್ತಿಯ ಭಾವವನ್ನು ಮೂಡಿಸ್ತಾ ಇದ್ದಾರೆ. ಜನರಿಗೆ ನಮ್ಮ ಸನಾತನ ಧರ್ಮ ಹೇಗಿತ್ತು, ಸನಾತನ ಧರ್ಮವನ್ನು ಹೆಂಗೆ ಉಳಿಸ್ಕೊಂಡು ಹೋಗ್ಬೇಕು, ಸನಾತನ ಧರ್ಮ ಉಳಿದ್ರೆ ನಮಗೆಲ್ಲ ಏನು ಅನುಕೂಲ ಆಗ್ತದೆ ಅನ್ನೋದನ್ನು ವಚನಗಳ ಮೂಲಕ ಇರ್ಬೋದು, ಅಥವಾ ಇದನ್ನು ಕಾರ್ಯಕ್ರಮಗಳನ್ನು ಏರ್ಪಡಿಸಿ ಭಾಷಣಕಾರ ಮೂಲಕ ಇರ್ಬೋದು ಮತ್ತು ಅವರ ಆಶೀರ್ವಚನಗಳಲ್ಲಿ ಇರ್ಬೋದು ಹೇಳ್ತಾ ಹೇಳ್ತಾ ಇವತ್ತು ಜನರಲ್ಲಿ ದೇ ಜನಜಾಗೃತಿಯನ್ನು ಮೂಡಿಸ್ತಾ ಇದ್ದಾರೆ. ಇಂಥ ಮಠಗಳಿಗೆ ಭಾಳ ಚೆನ್ನಾಗಿ ನೋಡಿ ನನಗೆ ತುಂಬ ಖುಷಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಮಠ. ಮೊದಲು ಒಂದು ಹಂಚಿನ ಮನೆ ಇತ್ತು. ಈ ಸ್ವಾಮಿಗಳು ಆದಮೇಲೆ ಇದನ್ನು ಇವರು ಸ್ವ ಇವರು ಅಭಿವೃದ್ಧಿ ಪಡಿಸಿದ್ರು, ಅವರು ಆ ಮಠವನ್ನು ಅಭಿವೃದ್ಧಿ ಪಡಿಸಿದ್ರು. ಆ ಇಬ್ಬರು ಸ್ವಾಮಿಗಳು ಒಂದು ರೀತಿಯಲ್ಲಿ ಈ ಅಣ್ಣ ತಮ್ಮಂದಿರ ರೀತಿಯಲ್ಲಿದ್ದಾರೆ ನಿಜಕ್ಕೂ.
ಅಡುಗೆ ಮಾಡಿಕೊಂಡು ಊಟ ಮಾಡೋದ್ರಿಂದ ಬರೋದಿಲ್ಲ. ನಿಮ್ಮ ಮನೆಯೊಳಗೆ ಕೂತ್ಕೊಂಡು ಎಷ್ಟು ಬೇಕಷ್ಟು ಪೂಜೆ ಮಾಡ್ಕೊಂತಿದ್ರೆ ಬರೋದಿಲ್ಲ. ಮನೆ ಬಿಟ್ಟು ಹೊರಗಡೆ ಬಂದು ಮಠ ಮಂದಿರಗಳಲ್ಲಿ ತಮ್ಮ ಮನಸ್ಥಿತಿಯನ್ನು ಸರಿ ಮಾಡ್ಕೊಳ್ಳೋಕ್ಕೆ ಇದು ಒಂದು ವರ್ಕ್ಶಾಪ್ ಅಂತ ಅಂತೀವಿ. ಮಠ ಅನ್ನೋದೇನಪ್ಪ ಅಂದ್ರೆ ವರ್ಕ್ಶಾಪ್. ಗಾಡಿ ಕೆಡ್ತಂದ್ರೆ ಎಲ್ಲೋಗ್ತದೆ, ವರ್ಕ್ಶಾಪಿಗೆಲ್ಲ ಹೋಗೋದು. ಹಂಗೆ ಮನಸ್ಸು ಕೆಡಬಾರ್ದು ಅನ್ನೋದಕ್ಕೆ ಮಠ, ಕೆಟ್ಟದ್ರೂ ಮಠ. ಗುಡಿಗಳಲ್ಲಿ, ದೇವಸ್ಥಾನಗಳಲ್ಲಿ, ಮಂದಿರಗಳಲ್ಲಿ ದೇವರ ಇರ್ತಾನೆ, ಆದರೆ ಮಾತನಾಡುವಂಥದ್ದು ಇರೋದಿಲ್ಲ. ಅದೇ ಮಠಗಳಲ್ಲಿ ಬಂದರೆ ಗುರುಗಳು ಸಾಕ್ಷಾತ್ ನರಗೋ ಬರಾಕೃತಿ ಅಂತ ತಿಳ್ಕೊಂಡಂತಾರೆ. ಅಂದ್ರೆ ದೇವರ ಸ್ವರೂಪವಾಗಿರ್ತಕ್ಕಂಥರಪ್ಪ ಅಂದ್ರೆ ಗುರುಗಳಂತ ತಿಳ್ಕೊಂಡು ನಮ್ಮ ಹಿರೇಮಠದ ಪರಮ ಪೂಜ್ಯರು ಈ ಮಠವನ್ನು ವಹಿಸಿಕೊಂಡದ್ದ ನಂತರ ಈ ಮಠದ ಅಭಿವೃದ್ಧಿ ಈಗ ತಾನು ವಿರೂಪಾಕ್ಷಪ್ಪನವರಂದ್ರೆ ಭಾಳ ಸುಂದರವಾಗಿ ಹೇಳಿದ್ರು. ಮಠವನ್ನು ಬೆಳೆಸ್ತಕ್ಕಂಥ ಪದ್ಧತಿ ಬಹಳ ಉತ್ತಮವಾದಂಥದ್ದು. ಅದ್ರ ಜೊತೆಗೆ ಸಮಾಜವನ್ನು, ಸಮಾಜದ ಭಕ್ತರನ್ನ ಜೊತೆಗೆ ತಗೊಂಡೋಗೋದಿದೆಯಲ್ಲ, ಅದು ಬಹಳ ಮಹತ್ವದಾಗಿರುತ್ತೆ. ಒಬ್ಬ ಮನುಷ್ಯ ಒಂದು ಮನಸ್ಸನ್ನು ಗೆಲ್ಲಬೇಕಾದ್ರೆ ಎಷ್ಟೋ ಕಷ್ಟ. ಗೆದ್ರಲ್ಲ ಮತ್ತು ಅಲ್ಲಿ ಆತ್ಮೀಯತೆ ಬೆಳೆಯೋದು, ಒಂದು ಅನುಬಂಧ ಬೆಳೆಯೋದು, ಒಂದು ಭಾವನಾತ್ಮಕವಾಗಿ ಬೆಳೆಯೋಕ್ಕೆ ಸಾಧ್ಯ. ಅಂಥದ್ರಲ್ಲಿ ಒಬ್ಬ ಸ್ವಾಮಿ ಇಷ್ಟು ಜನ ಭಕ್ತರನ್ನ ಮನಸ್ಸು ಗೆದ್ದು ಅವ್ರನ್ನೆಲ್ಲರೂ ಹಿಡ್ಕೊಂಡು ಆ ಕಾರ್ಯ ಸಾಧನವನ್ನು ತೋರಿಸ್ತಕ್ಕಂಥದ್ದೆಲ್ಲ ಅದು ಬಹಳ ದೊಡ್ಡದಾಗಿರ್ತದೆ. ಅಭಿವೃದ್ಧಿ ಅನ್ನೋದು ಹೆಂಗಿರುತ್ತಪ್ಪ ಅಂದ್ರೆ ಮನಸ್ಸಿನ ಕತ್ತಲೆಯನ್ನು ಹೋಗಿಸ್ತಕ್ಕಂಥದ್ದು. ಈಗ ನೀವೆಲ್ಲರೂ ದೀಪ ಪ್ರಜ್ವಲನೆ ಮಾಡಿದ್ರೆ, ನಮ್ಮ ಸಾಹೇಬರು ವಿರೂಪಾಕ್ಷಪ್ಪನವರು ದೀಪ ಪ್ರಜ್ವಲನೆ ಮಾಡಿದ್ರು, ತಾಯಂದ್ರೆಲ್ಲ ಮಾಡಿದ್ರು. ಈ ದೀಪ ಪ್ರಜ್ವಲನೆಗೂ ಇಲ್ಲೆಲ್ಲ ಬೆಳಕು ಕಾಣ್ತದವಲ್ಲ ಲೈಟ್, ಇದಕ್ಕೆ ಅದಕ್ಕೆ ಏನು ವ್ಯತ್ಯಾಸ ಗೊತ್ತದ? ಈ ದೀಪವನ್ನು ಒಂದು ಪಣತಿಯನ್ನು ಹಚ್ಚಿದ್ರೆ ಒಂದು ನೂರು ಲಕ್ಷ ಕೋಟಿ ಪಣತಿನ ಹಚ್ಬೋದು ಒಂದು ಪಣತಿಯಿಂದ. ಒಂದು ಬಲ್ಬ್ ಲೈಟ್ ಆನ್ ಮಾಡೋದ್ರಿಂದ ಮತ್ತೊಂದು ಹಚ್ಚಕ್ಕೆ ಬರ್ತಾನೆ ಇಲ್ಲ ತಾನೆ. ಅದಕ್ಕೆ ಪಣತಿಗೆ ಅತಿ ಹೆಚ್ಚು ಮಹತ್ವ ಇರ್ತದೆ. ಅದಕ್ಕೆ ದೀಪ ಪ್ರಜ್ವಲನೆ ಅಂತಂದರು, ಲೈಟ್ ಅನ್ನಲಿಲ್ಲ. ಈಗ ಈ ಲೈಟ್ ಆಫ್ ಮಾಡಿದ್ರು ಸಹ ಇಲ್ಲಿ ಬೆಳಕನ್ನು ಕೊಡ್ತಕ್ಕಂಥದ್ದು.
ಅದಕ್ಕೆ ಇದಕ್ಕೆ ಅತಿ ಹೆಚ್ಚು ಮಹತ್ವ ಅಂತ ತಿಳ್ಕೊಂಡು, ಮನುಷ್ಯನ ಜೀವನ ಹೆಂಗಿರ್ಬೇಕಪ್ಪ ಅಂದ್ರೆ, ನಾನು ನನ್ನಲ್ಲಿ ಒಳಿತಾತಂದ್ರೆ ಮತ್ತೊಬ್ಬನಿಗೆ ಒಳಿತನ್ನು ಮಾಡ್ತಕ್ಕಂಥದ್ದು ಮನೋಭಾವನೆ ಬರಬೇಕು. ನನ್ನಲ್ಲಿ ಕತ್ತಲೈತಪ್ಪ, ನನ್ನಲ್ಲಿ ಒಂದಿಷ್ಟು ಬೆಳಕು ಮೂಡೈತಂದ್ರೆ ಮತ್ತೊಬ್ಬನಲ್ಲೂ ಸಹ ಬೆಳಕನ್ನು ಮೂಡಿಸೋವಂಥ ಕೆಲಸವನ್ನು ಮಾಡಬೇಕು. ಅವನು ಬೆಳಕು ಹತ್ತತದಂದ್ರೆ ಅವನಿಗೆ ಕತ್ತಲು ಮಾಡುವಂಥ ಕಾರ್ಯವನ್ನು ಯಾವತ್ತೂ ಮಾಡಬಾರ್ದು ಅಂತ ತಿಳ್ಕೊಂಡು ಇವತ್ತಿನ ದಿವಸ ಹೇಳ್ತೇವೆ. ಯಾಕಂದ್ರೆ ತಿಳ್ಕೊಳ್ಳುವಂಥದ್ದು ಭಾಳ ವಿಚಾರ. ಇವತ್ತು ನಮ್ಮ ವಿರೂಪಾಕ್ಷಪ್ಪನವರು, ಈಗ ನಮ್ಮ ಗೌರವಾಧ್ಯಕ್ಷರಾದಂಥ ರಾಜಣ್ಣವರು, ರಾಜಶೇಖರಣ್ಣವ್ರು ಹೇಳಿದ್ರು, ಚನ್ನಗಿರಿ ಸುತ್ತಮುತ್ತಲ ಇರ್ತಕ್ಕಂಥ ನೀರಿನ ಅಭಾವ ಭಾಳ ಇತ್ತು. ಅದಕ್ಕೆ ಅವ್ರು ಯಾವ ರೀತಿ ಅನುದಾನವನ್ನು ತಂದು ಪೂರ್ಣ ರೀತಿಯಾಗಿ ಚನ್ನಗಿರಿ ಕ್ಷೇತ್ರಕ್ಕೆ ಹೊಳೆ, ಕೆರೆಗಳು, ಗುಂಡಾಂತರಗಳು ತುಂಬುವಾಗೆ ತೋಟಗಾರಿಕೆಗೆ, ವ್ಯವಸಾಯಕ್ಕೆ ಅನುಕೂಲ ಮಾಡಿಕೊಟ್ಟೋದ್ರು. ಅದು ಶಾಶ್ವತ ಉಳಿತಕ್ಕಂಥದ್ದು ಕೆಲಸ. ಧರ್ಮದ ಕೆಲಸವನ್ನು ಹೆಂಗೆ ಮಾಡಬೇಕು ಅನ್ನೋದನ್ನ ಕಲಿಬೇಕಾತಂದ್ರೆ ವಿರೂಪಾಕ್ಷಪ್ಪವ್ರು ನೋಡಿ ಕಲಿಬೇಕು. ಅವ್ರು ಬರೇ ಹೊಳೆ ತುಂಬಿ ನೀರು ತುಂಬುವಂಥ ಕೆಲಸ ಮಾಡಲಿಲ್ಲ. ಈ ಚನ್ನಗಿರಿ ಕ್ಷೇತ್ರದಲ್ಲಿ ಸುತ್ತಮುತ್ತಲಲ್ಲಿ ಎಲ್ಲಿ ಹೋದ್ರೂ ಸಹ ದೇವಸ್ಥಾನ ಸ್ಥಾಪನೆ, ದೇವಸ್ಥಾನ ಸ್ಥಾಪನೆ ಅಂತ ಅಂದ್ರೆ ಅದು ಯಾರು ಇದನ್ನಕ್ಕೆಲ್ಲ ಹಿಂದೆ ಒಂದು ಶಕ್ತಿ ರೂಪ ಕೆಲಸ ಮಾಡಿದಂದ್ರೆ ವಿರೂಪಾಕ್ಷಪ್ಪನವರು. ಇಂಥ ದೇವಸ್ಥಾನಕ್ಕೆ ಅನುದಾನ ಕೊಟ್ಟಿಲ್ಲ ಅನ್ನೋಂಗಿಲ್ಲ. ಇಂಥ ಊರಲ್ಲಿ ಹಳ್ಳಿಗಳಲ್ಲಿ ಹಳ್ಳಿಗಳಲ್ಲಿ ಒಂದೇನು ಅನುದಾನ ಕೊಟ್ಟಿಲ್ಲ ಅನ್ನೋಂಗಿಲ್ಲ. ಆ ರೀತಿ ಕೆಲಸವನ್ನು ಮಾಡಿದಂಥವ್ರು, ಆ ರೀತಿ ಕೆಲಸ ಮಾಡಿದಂಥವ್ರು. ಈಗ ತಾನೇ ಒಂದು ಮಾತು ಹೇಳಿದ್ರು, ಮತ್ತು ಇನ್ನೂ ಅವ್ರಿಗೆ ಅಳಿಸ್ತದೆ ಅಂತ. ನಾನು ಇನ್ನೂ ಸ್ವಲ್ಪ ಅತಿ ಹೆಚ್ಚು ಸ ಈ ಮಠಕ್ಕೆ ಇನ್ನೂ ಸ್ವಲ್ಪ ನಾನು ಅನುದಾನ ಕೊಡಬೇಕಾಗಿತ್ತು ಅನ್ನಿಸ್ತೈತೆ ಸ್ವಾಮೀಜಿ ಅಂತ ಈಗ ತಾನೇ ಜಸ್ಟ್ ಒಂದು ಮಾತು ಹೇಳಿದ್ರು. ಅಂದರೆ ಮನುಷ್ಯನಲ್ಲಿ ಏನಪ್ಪ ಅಂದ್ರೆ ಒಂದು ಒಳ್ಳೆ ಕೆಲಸ ಮಾಡ್ತದ್ರೆ ಕಾಣ್ತದೆ ಅಂದ್ರೆ ಅದಕ್ಕೆ ಯಾವಾಗಲೂ ಪ್ರೋತ್ಸಾಹ ರೂಪವಾಗಿರ್ಬೇಕಂತ ಒಂದು ಮನಸ್ಥಿತಿ ಇದೆಯಲ್ಲ, ಅದು ದೊಡ್ಡದಾಗಿರ್ತದೆ. ಆ ಮನಸ್ಥಿತಿ ಯಾರಲ್ಲಿ ಐತಪ್ಪ ಅಂದ್ರೆ ವಿರೂಪಾಕ್ಷಪ್ಪನವ್ರ ಐತೆ. ಇಷ್ಟಕ್ಕೆ ಇಷ್ಟೇ ಕೊಟ್ಟದಕ್ಕೆ ಇಷ್ಟು ಮಾಡ್ಬಿಟ್ರು ಸ್ವಾಮೀಜಿಯವರು, ನಾನು ಇನ್ನೂ ಸ್ವಲ್ಪ ಜಾಸ್ತಿ ಕೊಟ್ಟರೆ ಇನ್ನೂ ಚೆನ್ನಾಗಿ ಮಾಡ್ತಿದ್ರೇನೋ ಅನ್ನೋ ಒಂದು ಮನೋಭಾವನೆ.
ಏನು ದಶಸೂತ್ರಗಳಿರ್ಬೋದು, ನೂರೊಂದು ಸ್ಥಳಗಳಿರ್ಬೋದು, ಏನು ಅಷ್ಟಾವರಣಗಳು, ಶಟಸ್ಥಲಗಳು, ಪಂಚ ಆಚಾರಗಳು, ಸಂಸಾರ ಸ್ಥಳ, ಸಂಸಾರ ಏಯ ಸ್ಥಳ, ಸಂಸಾರ ನಿರಸನ ಸ್ಥಳ ಅನ್ನುವಂಥ ಏನು ನೂರೊಂದು ಸ್ಥಳಗಳ ಒಂದು ಈ ಮಾನವ ಕಾಯ ಏನು ಬಂದೈತಲ್ಲ, ಅದನ್ನು ಆತ್ಮೋದ್ಧಾರ, ಆತ್ಮ ಕಲ್ಯಾಣ ಮಾಡಿಕೊಳ್ಳಿಕ್ಕೆ ಏನು ರೇಣುಕಾದಿ ಪಂಚಾಚಾರ್ಯರು ಕೊಟ್ಟಂಥ ಅನೇಕ ನೂರೊಂದು ಸ್ಥಳಗಳ ಒಂದು ಮಹಿಮೆ ಭಾಳಷ್ಟು ದೊಡ್ಡದು. ಅಂಥ ಒಂದು ಚಿಂತನೆ ತತ್ವದ ಆಧಾರದ ಮೇಲೆ ಇವತ್ತೇನು ನಮ್ಮ ಕಾರ್ತಿಕ ದೀಪೋತ್ಸವನ ನಾವೆಲ್ಲರೂ ನೀವೆಲ್ಲರೂ ಇವತ್ತು ಮಾಡಿದ್ವಿ. ಆಕಸ್ಮಿಕವಾಗಿ ಏನಿದು ನಮ್ಮ ವಿಪಕ್ಷಣ್ಣವ್ರ ಬಗ್ಗೆ ಎಲ್ಲ ನಿಮಗೆ ತಿಳಿಸಿದ್ದಾರೆ, ಹೆಚ್ಚು ಹೇಳುವಂಥದ್ದು ಏನಿಲ್ಲ. ಅವರು ನಮಗೆ ಅಲ್ಪವೇ ಕೊಟ್ಟರು ಸಹ ನೋಡ್ರಿ, ಅಲ್ಪದ್ರಲ್ಲೇ ಇವತ್ತು ಇಷ್ಟೆಲ್ಲ ಹೊರಗಡೆ ಭಕ್ತರು ಕೊಟ್ಟು ಭಾಳಷ್ಟು ಸಹಕಾರ ಮಾಡಿ ಮೇಲ್ಗಡೆದು ಅದೆಲ್ಲ ಸೇರಿ ಮಾಡಿದ್ದು ಒಂದು ಕೋಟಿ ಮೇಲೆ ಆಗ್ಬೋದು. ಅದೆಲ್ಲ.
ಇನ್ನೊಂದು ಸ್ವಲ್ಪ ಇದೆ, ಟೈಲ್ಸ್ ಹಾಕಿದರೆ ಮೇಲ್ಗಡೆದೆಲ್ಲ ಮುಗೀತೈತಿ ಅಂತ ಹೇಳಿ ಏನು ಮುಂದ್ಗಡೆ ಏನು ತಗಡು ಹಾಕಿದರೆ ಕಾರ್ಯಕ್ರಮ ಮಾಡ್ಕೊಳ್ಳಿಕ್ಕೆ ಬರ್ತತಿ. ಒಂದು ಸರಳವಾಗಿ ಒಂದು ಸ್ವಲ್ಪ ತಗಡುಗಳೊಂದು ಹಾಕಿ ಒಂದು
ಅಲ್ಲೇ ಮಾಡುವ ಕಾರ್ಯಕ್ರಮ.
ಹ್ಞೂ, ಚೆನ್ನಾಗಿ.
ವೇದಿಕೆ ಆಗ್ತದೆ, ಒಂದು ನಾನ್ನೂರು ಜನ ಕುತ್ಕೊಳ್ಳಿಕ್ಕೆ ಅಲ್ಲಿ ಒಂದು ತಗಡು ಹಾಕಿಸ್ಕೊಂಡು ಒಂದು ಕಾರ್ಯಕ್ರಮ ಮಾಡೋ ರೀತಿಯಲ್ಲಿ ಮಾಡಿಕೊಳ್ಳೋಣ ಅಂತ ಹೇಳ್ತಾ ಏನು.